ಆದ್ರಷ್ಟೇ ನಾನು ಶಾಸಕನಾದ್ಮೇಲೆ ಬಹುಶಃ ಕೋಟ, ಬಬಲೇಶ್ವರ ಎಲ್ಲ ಕೂಡಿದ್ರೆ ಕನಿಷ್ಠ ಪಕ್ಷ ಒಂದು ಹತ್ತು ಸಾವಿರ ಕೋಟಿ ರೂಪಾಯಿ ಅಷ್ಟು ಅನುದಾನ, ನೀರಾವರಿ ಇರ್ಬೋದು. ತುರ್ಚಿ ಬಬಲೇಶ್ವರ ಒಂದೇನೇ ಮೂರು ಸಾವಿರದ ಆರುನೂರು ಕೋಟಿ ಆಗ್ತದೆ. ಎಲ್ಲವೂ ಕೂಡಿ ಸುಮಾರು ಹತ್ತು ಸಾವಿರ ಕೋಟಿ ಅಷ್ಟು ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಮ್ಮ ಕ್ಷೇತ್ರಕ್ಕೆ ಮಾಡಿದೆ. ಇದು ಹೊಸದಾಗಿ ಹೋಬಳಿ ಸೇರ್ಕೊಂಡಿದ್ದು. ಮೊದಲು ಇಲ್ಲಿ ರಸ್ತೆಗಳು ಇರಲಿಲ್ಲ, ಏನೂ ಇರಲಿಲ್ಲ. ಎರಡ್ ಸಾವಿರದ ನಾಲ್ಕರಿಂದ ಇದು ಪ್ರಾರಂಭ ಆಗಿದೆ. ಮಮದಾಪುರ ಹೋಬಳಿ ನಮ್ಮಲ್ಲಿ ಇರಲಿಲ್ಲ ಇದು. ಇಲ್ಲೇ ಸ್ವಾಮಿಗಳು ಇಲ್ಲೇ ಇದ್ದಾರೆ. ಈಗೆಲ್ಲ ಮಮದಾಪುರ ಹೋಬಳಿ ಎಲ್ಲ ರಸ್ತೆಗಳು, ಗುಡಿ ಗುಂಡಾರಗಳು, ಕೆನಲ್ ಮೇಲೆ ದಾರಿ ಎಲ್ಲಾನು ಕೂಡ ಮತ್ತು ಸ್ವಲ್ಪ ಕೆರೆ ತುಂಬುವಂಥದ್ದು, ಮಮದಾಪುರ ಕೆರೆ ತುಂಬುವಂಥ ಐತಿಹಾಸಿಕ ಮಮದಾಪುರ ಕೆರೆ ಅಂತದ್ದು. ಈಗ ಮೊನ್ನೆ ಅದನ್ನ ಸೌಂದರ್ಯೀಕರಣ ಕೂಡ ಮಾಡ್ತಾ ಇದೀವಿ. ಇಲ್ಲೇ ಪಕ್ಕದಲ್ಲಿ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಹೆಸರಿನಲ್ಲಿ ಹದಿನಾರು ನೂರು ಎಕರೆ ಇವತ್ತು ದಿವಸ ಅರಣ್ಯವನ್ನ ಅವರ, ಯಾಕಂದ್ರೆ ಸಿದ್ದೇಶ್ವರ ಸ್ವಾಮೀಜಿಯವರು ನಾನು ನಿಸರ್ಗದಲ್ಲಿ ವಿಲೀನ ಆಗಿದ್ದೀನಿ ಅಂತ ಹೇಳಿದ್ರು. ಅಲ್ಲಂ ಪ್ರಭುಗಳ ವಚನ ಹೇಳಿ ಬೈಲಲ್ಲಿ ನಾನು ಬೈಲಾಗಿದ್ದೀನಿ ಅಂತ ಹೇಳಿದ್ರು. ಅದಕ್ಕೆ ಸಿದ್ದೇಶ್ವರ ಸ್ವಾಮೀಜಿಯವರು ನಾವು ಎಲ್ಲಿ ಕಾಣಬೇಕಂದ್ರೆ ನಿಸರ್ಗದಲ್ಲಿ ಅವ್ರು ಕಾಣಬಹುದು. ಹಾಗೆ ಯಾಕಂದ್ರೆ ಆ ನಿಸರ್ಗ ಒಂದು ಇಡೀ ರಾಷ್ಟ್ರದಲ್ಲೇ ಮಾದರಿಯಾದಂತ ಒಂದು ಅರಣ್ಯ ಪ್ರದೇಶವನ್ನ ಸುತ್ತೂರು ಶ್ರೀಗಳು ಮತ್ತು ಕನ್ನೇರಿ ಶ್ರೀಗಳು ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಏನು ಅವರು ಅವರ ಪ್ರಥಮ ಪುಣ್ಯಸ್ಮರಣೆ ಆಗಿತ್ತು, ಅವ್ರ ಆಶೀರ್ವಾದ ಅದನ್ನ ಈಡೇರಿಸುವತ್ತ ಅದೊಂದು ಸಹ ಕೆಲಸ ಮಾಡ್ತಾ ಇದ್ದೀವಿ. ಇಲ್ಲಿ ಸೈನ್ಸ್ ಮ್ಯೂಸಿಯಮ್ಮು, ಅಲ್ಲಿ ಪ್ರಾರ್ಥನಾ ಕೇಂದ್ರ ಎಲ್ಲವನ್ನು ಕೂಡ ಮಾಡಿ ಅದೊಂದು ಪ್ರವಾಸೋದ್ಯಮ ಅದನ್ನ ಮತ್ತು ಜನರಿಗೆ ಸಿದ್ದೇಶ್ವರ ಸ್ವಾಮೀಜಿಯವರ ಬಗ್ಗೆ ಅಲ್ಲಿ ಲೈಬ್ರರಿ ಎಲ್ಲವನ್ನು ಕೂಡ ಮಾಡ್ತೀವಿ.